ಫುಲ್ ಮೈಪಿ ಇದಾದೆ ಮೈಪಿ ಇದಾದೆ.
ಶ್ರೀ ಗುರುದೇವ ಪದವಿ ಪೂರ್ವ ಕಾಲೇಜು ಬೆಳ್ತಂಗಡಿ ಇಲ್ಲಿನ ವಿದ್ಯಾರ್ಥಿಗಳು ಮೊದಲ ಬಾರಿಗೆ NSS ಕ್ಯಾಂಪಲ್ಲಿ ಪಾಲ್ಗೊಳ್ತಿರುವಂಥದ್ದು. ಇದರಲ್ಲಿ ನಮ್ಮ ತಮ್ಮ ಹೆಸರು? ಸುಶಾಂತ್ ಅಂತ ಇದ್ದಾರೆ. ಸುಶಾಂತ್ ಸುಶಾಂತ್ ಅಂತ ಇದ್ದಾರೆ. ಹಾಂ, ಈ ಸಂಘ ಇದರ NSS ಕ್ಯಾಂಪಿನ ನಾಯಕ. ಇವರು ನಮ್ಮ NSS ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. NSS ಯಾಕಂತ ಹೇಳಿದರೆ, ಒಂದಷ್ಟು ನಮ್ಮನ್ನು ನಮ್ಮ ವ್ಯಕ್ತಿತ್ವ ವಿಕಸನ ಆಗುವಂಥದ್ದು ಮತ್ತು ಒಂದಷ್ಟು ಸಮಾಜದ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಕಾರ್ಯಕ್ರಮ NSS ಅಂತ ಹೇಳಿದ್ರೆ. ಇಲ್ಲಿ ಈ ಗುರುದೇವ ಕಾಲೇಜಿನ ವಿದ್ಯಾರ್ಥಿಗಳು ಮೊದಲ ಬಾರಿಗೆ NSS ಕ್ಯಾಂಪಲ್ಲಿ ಪಾಲ್ಗೊಳ್ತಿರುವಂಥದ್ದು. ಬನ್ನಿ, ಅವ್ರ ಹತ್ರನೇ ಕೇಳುವ, NSS camp ಅಂದರೆ ಹೇಗಾಗ್ತದೆ, ಇವತ್ತು ಎಷ್ಟನೇ ದಿನ, ಎಲ್ಲವನ್ನು ಮಾತಾಡಿಸುವ. ಹೇಳಿ, ಇದು ಎಷ್ಟನೇ ದಿನ NSS camp ಆಗ್ತಿರುವುದು?
ಮೂರನೇ ದಿನ. ಅದು ನನ್ನ ಮೊದಲ ಬಾರಿ, ಇದು ಮೂರನೇ ದಿನ.
ನಿಮ್ಮ ಊರೆಲ್ಲಿ ಬರ್ತದೆ?
ನನ್ನ ಊರು ಕಳಸ.
ಕಳಸ.
ಕಳಸ. ನಾವು ಇಲ್ಲಿ ಹಾಸ್ಟೆಲಲ್ಲಿ ಇರುವುದು.
ಹಾಂ, ಹಾಸ್ಟೆಲ್ ಇರುವಂಥದ್ದು. ನಿಮಗೆ NSS ಅಂತ ಹೇಳುವಾಗ ಹೇಗೆ ಅನ್ನಿಸ್ತು? ಏನು ಏನು ಅಂತ ನಿಮ್ಗೆ ಗೊತ್ತೇ?
ಫಸ್ಟ್ NSS ಅಂದರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅದು ಅಂದರೆ ಹಾಗೆ ಕಸ ಹೆಕ್ಕುವುದು ಹೀಗೆ ಅಂದರೆ ನಾವು ಬರೀ ಹಾಗೆ ಹಾಗೆ ಅಂದ್ಕೊಂಡಿದ್ದೆವು. ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು NSS ಅಂದರೆ ಎಂತ ಅಂತ. ಅಂದರೆ ಕೆಲಸ ಉಂಟು, ಒಗ್ಗಟ್ಟಿರ್ತದೆ, ಹಾಗೂ ಕಾರ್ಯಕ್ರಮಗಳು, ಹಾಗೂ ಎಲ್ಲರೊಟ್ಟಿಗೆ ಹೇಗೆ ಇರಬೇಕು, ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಎಂದು ನಮಗೆ ಇಲ್ಲಿ ತಿಳಿಲಿಕ್ಕೆ ಬರ್ತದೆ. ಆಮೇಲೆ ಶಿಕ್ಷಕರೊಂದಿಗೆ ಹೇಗೆ ಇರಬೇಕು, ಅವರೇ ಶಿಕ್ಷಕರೆಲ್ಲ ತುಂಬ ನಮ್ಮೊಟ್ಟಿಗೆ ಸಹಾಯ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾರೆ. ಅದು ನಮಗೆ ಒಳ್ಳೆಯದು. NSS ನಮಗೆ ತುಂಬ ಕಲಿಸಿದೆ. ಬೆಳಗ್ಗೆ 5:30ಗೆ ಏಳುವುದು, ತಿಂಡಿ ಸಮಯ ಸಮಯಕ್ಕೆ ಮಾಡುವುದು, ಕೆಲಸ ಹೇಗೆ ಮಾಡುವುದು. ಅಂದರೆ ಮನೆಯಲ್ಲಿದ್ದರೆ ನಮಗೆ ಅಪ್ಪ ಅಮ್ಮ ಅಂದರೆ ಕೈಗೆ ಕೈಗೆ ತಂದು ಕೊಡ್ತಾರೆ.
ಹೌದು, ಹೌದು.
ಆದರೆ ಇಲ್ಲಿ ಅದು ಹಾಗೆ ಅಲ್ಲ, ನಾವೇ ಮಾಡಬೇಕು. ಇದಾದ್ಮೇಲೆ ನಮಗೆ ಅರ್ಥ ಆಯಿತು ಕಷ್ಟ ಅಂದರೆ ಏನು ಅಂತ. ಅಂದರೆ ಹಾಗಾಗಿ ನಾವು ಇನ್ನು ಮುಂದೆ ಎಲ್ಲ ಮನೆಯಲ್ಲಿ ಕುಳಿತು ನಾವು ನಮ್ಮ ಕೆಲಸ ನಾವೇ ಮಾಡಬೇಕು ಅಂತ ತಿಳಿಯಿತು. ಈಗ NSS ನಮಗೆ ತುಂಬ ಕಲಿಸಿದೆ. ಅಂದರೆ ಜವಾಬ್ದಾರಿ ಅಂದರೆ ಏನು ಅಂತ ನಮಗೆ ಅದರಲ್ಲಿ ಗೊತ್ತಾಯಿತು.
ಮತ್ತು NSS ಇವತ್ತು ಎಷ್ಟನೇ ದಿನ NSS camp ಆಗ್ತಿರುವ?
ಇದು NSSನ ಮೂರನೇ ದಿನ.
ಮೂರನೇ ದಿನ ಆಗ್ತಿದೆ. ಮತ್ತು ನಮ್ಮ ಪ್ರತಿದಿನವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದೆ ಅಲ್ವಾ? ಹಾಗೆ ನಿಮ್ಮ ಪಾಲ್ಗೊಳ್ಳುವಿಕೆ ಯಾವ ರೀತಿ ಇದೆ ಮತ್ತು ನೀವು ಯಾವ ರೀತಿಯಾಗಿ ಪಾಲ್ಗೊಳ್ತಿದ್ದೀರಾ? NSS ಅಲ್ಲಿ ನೀವು ಮೊದಲ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಇವತ್ತಿನ ಕಾರ್ಯಕ್ರಮಕ್ಕೆ ಯಾವ ರೀತಿಯ ವ್ಯತ್ಯಾಸಗಳಿದೆ ಅನ್ನೋ?
ಸರ್, ನಾನು ನಿಜ ಹೇಳಬೇಕಂದ್ರೆ ಅಷ್ಟು ಕಾಂಪಿಟೇಷನ್ ಸೇರ್ತಿರ್ಲಿಲ್ಲ. ಅಂದರೆ ನನಗೆ ಇಂಟ್ರೆಸ್ಟ್ ಇದೆ. ಆದರೆ NSS ಬಂದ ಮೇಲೆ ಅದಕ್ಕೆ ಒಬ್ಬರು ಮಾಡುವಾಗ ನಮಗೂ ಆಸಕ್ತಿ ಬರ್ತದೆ ಈಗ ಸೇರಲಿಕ್ಕೆ ಅಂತ. ಅದಕ್ಕೆ ನಿನ್ನೆ ನಾವು ಡ್ಯಾನ್ಸ್ ಮಾಡಿದೆವು, ಹಾಡಾಡಿದೆವು. ನಾನು ಹಾಡಿನ ಜೊತೆ ತಮಟೆ ಅಂತ ತಮಟೆ ಬಡಿದೆ. ಅದೇ NSS ಅಂದರೆ ಅದೇ ಕಾರ್ಯಕ್ರಮ ಅಂದರೆ ತುಂಬ ನಾವು ಸೇರ್ಬೋದು. ಅಂದರೆ ನಮಗೆ ಇಂಟ್ರೆಸ್ಟ್ ಬರ್ತದೆ ಬೇರೆಯವ್ರು ನೋಡಿದಾಗ. ಆ ಹುಮ್ಮಸ್ಸು, ಅದೇ ಆಸಕ್ತಿ ಎಲ್ಲ ನಮಗೆ ಹೆಚ್ಚಾಗ್ತದೆ. ನಮ್ಮ NSS ನನ್ನ ಸ್ನೇಹಿತರೆಲ್ಲ ಯಾವಾಗ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಅವರನ್ನು ನೋಡಿ ನಮಗೆ ಆಸಕ್ತಿ ಹೆಚ್ಚುತ್ತದೆ ತುಂಬ.
ನಿಮಗೆ NSS ಪಾಲ್ಗೊಳ್ಳಲಿಕ್ಕೆ ನಿಮ್ಮ ಕ್ಯಾಂಪಿನ ಯೋಜನಾಧಿಕಾರಿಗಳು ಮತ್ತು ನಿಮ್ಮ ಕಾಲೇಜಿನ ಆಡಳಿತ ಅಧಿಕಾರಿಗಳು ಯಾವ ರೀತಿಯಾಗಿ ನಿಮಗೆ ಬೆಂಬಲ ಕೊಟ್ಟರು ಅಂತ?
ನಮಗೆ ಫಸ್ಟ್ ನನಗೆ ಅಂದರೆ NSS ಅಂದರೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ.
ಓವರಾಲ್ ಆಗಿ ನಿಮ್ಮ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಯೋಜನಾಧಿಕಾರಿ ಆಗಿರ್ಬೋದು, ನಮ್ಮ ಶಾಲೆಯ ಕಾಲೇಜಿನ ಆಡಳಿತ ಮಂಡಳಿ ಆಗಿರ್ಬೋದು, ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ದಾರೆ?
ಸಪೋರ್ಟ್ ಮಾಡಿದಂದರೆ ನೀವು NSSಗೆ ಅಂದರೆ ಫಸ್ಟಿಗೆ ನಮಗೆ ಹೇಳಿದರು, ನೋಟಿಸ್ ಕಳಿಸಿದ್ದಾರೆ. NSS ಈಗ ನಾವು ಇಲ್ಲಿ ಶಿಬಿರ ಮಾಡ್ತಿದ್ದೇವೆ, ಎಲ್ಲರೂ ಬರಬಹುದು ಅಂತ. ಅಂದರೆ ಅವರು ಅದೇ ಹೇಳಿದರು, ನಿಮಗೆ NSS ಅಲ್ಲಿ ಏನು ಲಾಭ, ಕಾರ್ಯಕ್ರಮದಲ್ಲಿ ಹೇಗೆ ಸಿಗುತ್ತದೆ, ಆಮೇಲೆ ನಿಮಗೆ ಜವಾಬ್ದಾರಿ ಹೇಗೆ ಬರ್ಬೋದು, ಆಸಕ್ತಿ ಹಾಗೂ ಸಾಂಸ್ಕೃತಿಕ, ಶೈಕ್ಷಣಿಕ, ಈಗ ಶ್ರಮದಾನ ಹಾಗೂ ನಾವೇ ನಾವೇ ಅಡಿಗೆ ಅಂದರೆ ಅಡಿಗೆಯಲ್ಲಿ ಸಹಾಯ ಮಾಡೋದು, ಪೂರಿ ಮಾಡೋದು, ಬನ್ಸ್ ಮಾಡೋದು, ಬೀನ್ಸ್ ಕಟ್ ಮಾಡೋದು, ತರಕಾರಿ ಕಟ್ ಮಾಡೋದು ಎಲ್ಲ ನಾವೇ ಮಾಡಬೇಕು. ಅದು ನಮಗೆ ಅದೆಲ್ಲ ಹೇಳಿಕೊಟ್ಟಿದ್ದಾರೆ. ಅದೇ ಅವರು ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿ ಸೇರ್ಬೋದು ಹಾಗೂ ಜವಾಬ್ದಾರಿ ಬರ್ತದೆ. ಆದರೆ ಅವರು ಒಳ್ಳೆಯದಾಗಿ ಹೇಳಿದ್ದಾರೆ, ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅಂದರೆ ಅವರು ಹೇಳಿದ ತಕ್ಷಣ ನಮಗೆ ಮನಸ್ಸಲ್ಲಿ ಒಂದು ಕುತೂಹಲ, NSS ಅಂದರೆ ಹೇಗಿರಬಹುದು ಹಾಗೂ ಆಸಕ್ತಿ ಹುಟ್ಟಿತು. ಓ, ಮ್ಯಾಮ್ಗಳು ಈಗ ಹೇಳಿದ್ದಾರೆ, ಸರ್ ಹೀಗೆ ಹೇಳಿದ್ದಾರೆ, ನಮ್ಮ ಶಿವರಾಜ್ ಸರ್ ಹೇಳಿದ್ದಾರೆ ಹೀಗಿರ್ತದೆ NSS ಅಂತ. ಅವಾಗ ನಮಗೆ ಆಸಕ್ತಿ ಉಂಟಾಯಿತು. ನಾವು ಇದಕ್ಕೆ ಶಿಬಿರಕ್ಕೆ ಇದ್ದೀವಿ.
ಓಕೆ, ಧನ್ಯವಾದಗಳು. ಒಂದಷ್ಟು ಮಾಹಿತಿ NSS ಯಾವ ರೀತಿಯಾಗಿ ನಮಗೆ ಕಲಿಸಿಕೊಡ್ತದೆ ಮತ್ತು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಅಳವಡಿಸಿಕೊಳ್ಬೇಕು ಅನ್ನುವಂಥದ್ದು ಒಂದಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ನಿಮಗೆ ಧನ್ಯವಾದಗಳು. ಇನ್ನೊಂದು ಅಲ್ಲ, ಕೊನೆಯದಾಗಿ ಕೇಳುವಂಥದ್ದು, ಮೊದಲ ದಿನ ಇದ್ದ ನಿಮ್ಮ ಹುಮ್ಮಸ್ಸು ಅದಕ್ಕಿಂತ ಇವಾಗ ಕಡಿಮೆ ಆಗಿದೆ ಅಥವಾ ಜಾಸ್ತಿ ಆಗಿದೆ ಅನ್ನೋ?
ಹೆಚ್ಚಾಗಿದೆ ಸರ್, ಅದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಹೆಚ್ಚಾಗಿದೆ. ಮೊದಲ ದಿನ ಅಂದರೆ ನಮಗೆ ಆಹಾರ ಮತ್ತು ಸ್ವಚ್ಛತೆಗೆ ಇಟ್ಟಿದ್ದು, ಅದು ಮೊದಲನೇ ದಿನ ಅದು ನಿನ್ನೆ ಇದ್ದಿದ್ದು ನಮಗೆ. ಅದು ಅಂದರೆ ನಾವು ಮಾಡಿದ್ದೇವೆ ಎಲ್ಲ, ಆದರೆ ಇವತ್ತಿಗೆ ಚೇಂಜ್ ಆಗ್ತಿದೆ ಅಲ್ಲ, ಅದು ನಮಗೆ ಖುಷಿ ಆಗ್ತಿದೆ. ಯಾಕಂದರೆ ಸುತ್ತಮುತ್ತಲು ಕ್ಲೀನ್ ಮಾಡುವುದು, ಕ್ಲೀನ್ ಮಾಡಿ ಸರ್ ನಮಗೆ ಹೊಗಳ್ತಾರೆ. ಹೊಗಳಿದಾಗ ನಮಗೆ ತುಂಬ ಖುಷಿ ಆಗ್ತದೆ. ಆವಾಗ ನಮ್ಮ ಹುಮ್ಮಸ್ಸು ಜಾಸ್ತಿ ಆಗ್ತದೆ. ಅಂದರೆ ನಾಳೆ ಈ ಕೆಲಸ ಮಾಡಿದರೆ ಇನ್ನೂ ಹೊಗಳ್ತಾರೆ ನಮ್ಮ ಟೀಮ್. ಆದರೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಟೀಮ್ ಎಲ್ಲ ತುಂಬ ಹೊಗಳ್ತಾರೆ. ಅಂದರೆ ನಮ್ಮ ಟೀಮ್ಗೆ ಹೆಸರು ಬರುವುದಲ್ಲ, ನಮಗೆ ಅಂತ ಅಲ್ಲ, ನಮ್ಮ ಟೀಮಿಗೆ ಹೆಸರು ಬರುವುದು. NSS ಅಲ್ಲಿ ಅಂದರೆ ನಾನು ಅಂತ ಬರಬಾರ್ದು, ನಾವು ಅಂತ ಬರಬೇಕು. ನಮಗೆ ಅಂತ ಇರಬಾರ್ದು, ಅವರಿಗೆ ಅಂತ. ನಾವು ನಮಗೆ ಬರಬಾರ್ದು, ಅವರಿಗೆ ಅಂತ ಇರಬೇಕು. ಹಾಗಾಗಿ ಅದು NSS ಕಲಿಸಿದೆ.
ಓಕೆ, ಧನ್ಯವಾದಗಳು.
Thank you.
Thank you.